여러분도 잘 아시는 것처럼 예수님께서 이 땅에 오셔서 시온을 2000년 전 예언 따라서 세우시고 올리우셨습니다.
ನಿಮಗೆಲ್ಲರಿಗೂ ತಿಳಿದಿರುವಂತೆ ಯೇಸು 2000 ವರ್ಷಗಳ ಹಿಂದೆ ಈ ಭೂಮಿಗೆ ಬಂದರು. ಪ್ರವಾದನೆಯ ಪ್ರಕಾರ ಚೀಯೋನನ್ನು ಸ್ಥಾಪಿಸಿ ಸ್ವರ್ಗಾರೋಹಣರಾದರು. ಯೇಸು ಸ್ವರ್ಗಾರೋಹಣರಾದ ನಂತರ ಕತ್ತಲೆಯ ಕಾಲ ಬಂದಿತು.
올리우시고 난 이후에 중세 종교 암흑기를 통해서 안식일 진리가 없어지고 유월절이 없어지고 새 언약의 절기가 없어지고 하나님의 율례와 규례와 법도가 완전히 변개가 되고
ಸಬ್ಬತ್ ದಿನ, ಪಸ್ಕ ಹಬ್ಬ ಮತ್ತು ಹೊಸ ಒಡಂಬಡಿಕೆಯ ಹಬ್ಬಗಳ ಸತ್ಯವು ಕಣ್ಮರೆಯಾಯಿತು. ದೇವರ ವಿಧಿಗಳು, ಕಟ್ಟಳೆಗಳು ಮತ್ತು ನಿಯಮಗಳು ಸಂಪೂರ್ಣವಾಗಿ ಬದಲಾಗಿ ಪೇಗನ್ ನಿಯಮಗಳು ಸಭೆಯಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು.
없던 규례가 이상하게 새롭게 생겨나기 시작했습니다. 그 중에 대표적인 것이 있다면 우리가 잘 알고 있는 크리스마스라든가 추수감사절, 또 부활절 계란 먹는 습속이라든지 부활절 토끼라든지 이런 이방인의 종교에서 행해왔던 것이 전부 기독교 안으로 유입되고 염입되기 시작했던 것입니다.
ಅವುಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಬಹಳ ಪರಿಚಿತವಾಗಿರುವವುಗಳಿವೆ: ಕ್ರಿಸ್ಮಸ್, ಥ್ಯಾಂಕ್ಸ್ಗಿವಿಂಗ್ ಡೇ, ಪುನರುತ್ಥಾನದ ದಿನದಂದು ಮೊಟ್ಟೆಗಳನ್ನು ತಿನ್ನುವ ಪದ್ಧತಿ ಮತ್ತು ಈಸ್ಟರ್ ಮೊಲ. ಪೇಗನ್ ಧರ್ಮಗಳ ಈ ಎಲ್ಲ ಆಚರಣೆಗಳನ್ನು ಕ್ರೈಸ್ತ ಧರ್ಮಕ್ಕೆ ಪರಿಚಯಿಸಲಾಯಿತು ಮತ್ತು ಜನರು ಸಭೆಯಲ್ಲಿ ಈ ಪೇಗನ್ ನಿಯಮಗಳನ್ನು ಅಭ್ಯಾಸ ಮಾಡಲು ಪ್ರಾರಂಭಿಸಿದರು.
이 상황을 영적으로 바라보게 될 때에는 시온이 어떻게 된 상태라고 볼 수 있습니까?
ನಾವು ಇದನ್ನು ಆತ್ಮಿಕ ದೃಷ್ಟಿಕೋನದಿಂದ ಈ ಪರಿಸ್ಥಿತಿಯನ್ನು ಪರಿಶೀಲಿಸಿದಾಗ ಚೀಯೋನಿನ ಸ್ಥಿತಿ ಏನಾಯಿತು?
예, 시온이 무너진 상태라고 볼 수가 있겠습니다.
ಚೀಯೋನ್ ಹಾಳಾಗಿದೆ ಎಂದು ನಾವು ಹೇಳಬಹುದು.
그렇다면 이 시온에 대해서 이사야 33장 20절의 말씀,
ಹಾಗಾದರೆ ಯೆಶಾಯ ಅಧ್ಯಾಯ 33 ವಚನ 20ರ ಮೂಲಕ ಚೀಯೋನಿನ ಕುರಿತು ಅಧ್ಯಯಿಸೋಣ. ಯೆಶಾಯನು ಅಧ್ಯಾಯ 33 ವಚನ 20ರಲ್ಲಿ ಹೀಗೆಂದು ಬರೆಯಲಾಗಿದೆ: ನಮ್ಮ ಉತ್ಸವಗಳು ಅಂದರೆ ದೇವರ ಹಬ್ಬಗಳು ನಡೆಯುವ ಚೀಯೋನ್ ಪಟ್ಟಣವನ್ನು ದೃಷ್ಟಿಸಿರಿ.
이사야 33장 20절의 말씀 보시면 우리의 절기 지키는 뭐라고요? 시온성을 보라 했습니다. 자, 그럼 이 시온에 대해서 우리가 먼저 알아야 될 것이 있다면 시온에는 두 종류의 시온이 있다고 했죠.
ಚೀಯೋನ್ ಬಗ್ಗೆ ನಾವು ತಿಳಿದಿರಬೇಕಾದ ಒಂದು ವಿಷಯವಿದೆ. ಎರಡು ರೀತಿಯ ಚೀಯೋನಿಗಳಿವೆ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
영적인 시온이 있고 육적인 시온이 있습니다.
ಆತ್ಮಿಕ ಚೀಯೋನ್ ಮತ್ತು ಭೌತಿಕ ಚೀಯೋನ್.
육적인 시온은 다윗에 의해서 세워진 팔레스타인 지역에 있는 그러한 시온이고, 영적인 시온은 다윗의 예언의 그 실체로서 에스겔 39장 24절에 보시면 등장하시는 예수 그리스도께서 세우신 절기 지키는 곳이 바로 시온이 되겠습니다.
ಭೌತಿಕ ಚೀಯೋನನ್ನು ಅರಸನಾದ ದಾವೀದನು ಸ್ಥಾಪಿಸಿದನು ಮತ್ತು ಇದು ಪ್ಯಾಲೆಸ್ಟೈನ್ನಲ್ಲಿದೆ. ಯೆಹೆಜ್ಕೇಲನು ಅಧ್ಯಾಯ 37 ವಚನ 24ರಲ್ಲಿ ಪ್ರವಾದನೆಯ ಅರಸನಾದ ದಾವೀದನು ಪ್ರವಾದಿಸಿದ ಯೇಸು ಕ್ರಿಸ್ತನಿಂದ ಆತ್ಮಿಕ ಚೀಯೋನನ್ನು ಸ್ಥಾಪಿಸಲಾಗಿದೆ. ಅವರು ದೇವರ ಹಬ್ಬಗಳ ಪಟ್ಟಣವಾದ ಆತ್ಮಿಕ ಚೀಯೋನನ್ನು ಸ್ಥಾಪಿಸಿದರು.
안식일도 주간마다 행해지는 절기라고 레위기 23장에 기록하고 있습니다.
ಸಬ್ಬತ್ ದಿನವು ವಾರದ ಹಬ್ಬ ಎಂದು ಯಾಜಕಕಾಂಡ 23ರಲ್ಲಿ ಬರೆಯಲಾಗಿದೆ.
또 연간 매년마다 우리가 지켜야 될 절기로는 유월절과 또 무교절, 또 초실절, 또 칠칠절, 나팔절, 대속죄일, 초막절, 이런 이제 7가지의 절기들이 있습니다.
ಇದಲ್ಲದೆ ನಾವು ಪ್ರತಿ ವರ್ಷವೂ ಆಚರಿಸಬೇಕಾದ 7 ವಾರ್ಷಿಕ ಹಬ್ಬಗಳಿವೆ: ಪಸ್ಕ ಹಬ್ಬ, ಹುಳಿಯಿಲ್ಲದ ರೊಟ್ಟಿಯ ಹಬ್ಬ, ಪ್ರಥಮ ಫಲದ ದಿನ, ವಾರಗಳ ಹಬ್ಬ, ತುತೂರಿಗಳ ಹಬ್ಬ, ಸರ್ವದೋಷಪರಿಹಾರಕ ದಿನ ಮತ್ತು ಪರ್ಣಶಾಲೆಗಳ ಹಬ್ಬ.
이런 이제 절기를 지키는 그곳을 성경에서는 이사야 33장 20절에는 시온이라고 이렇게 알려주고 있습니다.
ಯೆಶಾಯನು ಅಧ್ಯಾಯ 33 ವಚನ 20ರಲ್ಲಿ ಸತ್ಯವೇದವು ನಮಗೆ ಚೀಯೋನ್ ಈ ಎಲ್ಲಾ ದೇವರ ಹಬ್ಬಗಳನ್ನು ಆಚರಿಸುವ ಸ್ಥಳವಾಗಿದೆ ಎಂದು ಕಲಿಸುತ್ತದೆ. ಇದು ಪ್ಯಾಲೆಸ್ಟೈನ್ನಲ್ಲಿರುವ ಭೌತಿಕ ಚೀಯೋನನ್ನು ಸೂಚಿಸುವುದಿಲ್ಲ.
팔레스타인에 있는 그 육적 시온을 가리키는 것이 아니라 오늘 우리가 영적 시온에 대한 예언적인 그 부분을 지금 보고자 하는 것입니다.
ಇಂದು ನಾವು ಆತ್ಮಿಕ ಚೀಯೋನಿನ ಪ್ರವಾದನೆಯ ಕುರಿತು ಅಧ್ಯಯನ ಮಾಡಲು ಪ್ರಯತ್ನಿಸುತ್ತಿದ್ದೇವೆ.
33장 20절 다시 봅니다.
ಅಧ್ಯಾಯ 33 ವಚನ 20 ಮತ್ತೊಮ್ಮೆ ನೋಡೋಣ.
우리의 절기 지키는 시온성을 보라.
ನಮ್ಮ ಉತ್ಸವಗಳು ನಡೆಯುವ ಚೀಯೋನ್ ಪಟ್ಟಣವನ್ನು ದೃಷ್ಟಿಸಿರಿ.
네 눈에 안정한 처소된 예루살렘이 보이리니 그것은 옮겨지지 아니할 장막이라.
ಯೆರೂಸಲೇಮು ನೆಮ್ಮದಿಯ ನಿವಾಸವಾಗಿಯೂ ಬೂಟ್ ಕೀಳದ, ಹಗ್ಗಹರಿಯದ, ಒಂದೇ ಕಡೆ ಇರುವ ಗುಡಾರವಾಗಿಯೂ ಇರುವುದನ್ನು ನೀವು ಕಣ್ಣಾರೆ ಕಾಣುವಿರಿ.
그 말뚝이 영영이 뽑히지 아니할 것이요 그 중에 하나도 끊치지 아니할 것입니다.
ಅಲ್ಲಿ ಈ ಸ್ಥಳ ಎಲ್ಲಿದೆ? ಇದು ಚೀಯೋನ್ ಆಗಿದೆ.
여호와께서는 어디에 계신다고요?
ಯೆಹೋವನು ಘನಹೊಂದಿದವನಾಗಿ ಹುಟ್ಟುಗೋಲಿನ ದೋಣಿ ಹೋಗದ, ಗಗನನಾವೆಯೂ ಸಂಚರಿಸದ ವಿಸ್ತೀರ್ಣ ನದೀನದಗಳಂತೆ ನಮ್ಮೊಂದಿಗಿರುವನು.
거기서 즉 시온에서 위험 중에 우리와 함께 계시리니 그곳은 마치 노질하는 배나 풍배가 통행치 못할 넓은 하수로 강이 달린다는 것이니 대저 여호와는 우리의 재판장이시요 여호와는 우리에게 율법을 세우신 자시요 여호와는 우리의 왕이시니 우리를 구원하실 것임이라 하였습니다.
ಯೆಹೋವನು ನಮ್ಮ ನ್ಯಾಯಾಧಿಪತಿ, ಯೆಹೋವನು ನಮಗೆ ಧರ್ಮವಿಧಾಯಕ, ಯೆಹೋವನು ನಮ್ಮ ರಾಜ, ಆತನೇ ನಮ್ಮನ್ನು ರಕ್ಷಿಸುವನು.
결국 구원은 시온에서 이루어집니다.
ಅಂತಿಮವಾಗಿ ಆತ್ಮರಕ್ಷಣೆಯು ಚೀಯೋನಿನಿಂದ ಬರುತ್ತದೆ. ದೇವರು ಎಲ್ಲಿ ನೆಲೆಸುವರು?
하나님도 어디 계신다고요?
ಅವರು ಚೀಯೋನಿನಲ್ಲಿ ನೆಲೆಸುವರು.
시온에 계십니다. 근데 초림기 이렇게 절기 지키는 시온을 온전히 건설해 놓으시고 올리오셨는데 4세기경에 와서는 안식일 제도부터 유월절의 제도부터 사라져버리게 됩니다.
2000 ವರ್ಷಗಳ ಹಿಂದೆ ಯೇಸು ದೇವರ ಹಬ್ಬಗಳ ಪಟ್ಟಣವಾದ ಚೀಯೋನನ್ನು ಸ್ಥಾಪಿಸಿ ಸ್ವರ್ಗಾರೋಹಣರಾದರು. ಎಷ್ಟಾದರೂ 4ನೇ ಶತಮಾನದಲ್ಲಿ ಸಬ್ಬತ್ ದಿನ ಮತ್ತು ಪಸ್ಕ ಹಬ್ಬ ನಾಶವಾಯಿತು.
또 없던 십자가가 도입되고 크리스마스 같은 제도들이 도입되면서 하나님의 절기는 이 땅에서 완전히 다 소멸되고 사라져버리게 됩니다.
ಇದಲ್ಲದೆ ಸಭೆಯಲ್ಲಿ ಶಿಲುಬೆಯ ಆರಾಧನೆ ಮತ್ತು ಕ್ರಿಸ್ಮಸ್ ಅನ್ನು ಪರಿಚಯಿಸಲಾಯಿತು ಮತ್ತು ಇದರ ಪರಿಣಾಮವಾಗಿ ದೇವರ ಹಬ್ಬಗಳು ಭೂಮಿಯಿಂದ ಸಂಪೂರ್ಣವಾಗಿ ಕಣ್ಮರೆಯಾಯಿತು.
그럼 그 상태를 영적으로는 시온이 어떻게 됐다고 볼 수 있습니까?
ಹಾಗಾದರೆ ಆತ್ಮಿಕವಾಗಿ ಚೀಯೋನ್ ಯಾವ ಸ್ಥಿತಿಯಲ್ಲಿರಬಹುದು? ಚೀಯೋನಿಗೆ ಏನಾಯಿತು?
예, 무너졌다라고 볼 수 있겠죠.
ಚೀಯೋನ್ ಹಾಳಾಗಿದೆ. ಚೀಯೋನ್ ಒಂದು ಹಾಳುಭೂಮಿಯಾಗಿದೆ ಎಂದು ನಾವು ಹೇಳಬಹುದು.
시온이 황무지가 되어버렸다, 황폐해져 버렸다, 이렇게 볼 수가 있겠습니다.
ಅದು ನಿರ್ಜನವಾಗಿ ಮಾರ್ಪಟ್ಟಿದೆ.
이렇게 해서 하나님의 새 언약의 생명의 절기는 진리는 완전히 다 없어지게 되고 오히려 이방 종교의 그 내용들이 교회 안에 들어와서 그것이 마치 하나님을 섬기는 규례 횡행하게 되는 내용을 우리가 쉽게 살펴볼 수가 있습니다.
ದೇವರ ಹೊಸ ಒಡಂಬಡಿಕೆ, ಜೀವದ ಹಬ್ಬ ಮತ್ತು ಸತ್ಯವು ಸಂಪೂರ್ಣವಾಗಿ ನಾಶವಾಯಿತು ಮತ್ತು ಪೇಗನ್ ಧರ್ಮಗಳನ್ನು ಸಭೆಯಲ್ಲಿ ಪರಿಚಯಿಸಲಾಯಿತು. ಅಂತಹ ಪೇಗನ್ ನಿಯಮಗಳು ಇಡೀ ಸಭೆಯಲ್ಲಿ ದೇವರ ಸೇವೆ ಮಾಡಲು ಸರಿಯಾದ ಮಾರ್ಗವಾಗಿ ಹರಡಿರುವುದನ್ನು ನಾವು ನೋಡಬಹುದು. ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
오늘 말씀은 이것으로 마칩니다. 감사합니다.
ಧನ್ಯವಾದಗಳು.